ನೋಡಿ, ಉಪ್ಪನ್ನು ಅಡುಗೆಗೆ ಉಪಯೋಗಿಸುವಾಗ ಅಂಗೈಯಲ್ಲಿ ಇಟ್ಕೊಂಡು ಅದನ್ನು ಬಳಸಬಾರ್ದು, ಅಡುಗೆಗೆ ಹಾಕುವಂಥದ್ದೆಲ್ಲ ಮಾಡಬಾರ್ದು. ಮತ್ತು ಇನ್ನೂ ಒಂದು ಪ್ರಮುಖವಾಗಿ ನೀವು ತಿಳ್ಕೊಳ್ಳೇಬೇಕಾಗಿರುವಂಥದ್ದಂದರೆ ನೋಡಿ, ಅನ್ನಕ್ಕೆ ಉಪ್ಪನ್ನು ಹಾಕಬಾರ್ದು, ಋಣ ಬಾಧೆ ಜಾಸ್ತಿ ಆಗುತ್ತೆ. ನಾನು ಭಾಳ ಜನಕ್ಕೆ ಹೇಳ್ತಾ ಇರ್ತೇನೆ, ಸಾಲ ಜಾಸ್ತಿ ಆಗಿದ್ದರೆ ನೀವು ಯಾವುದೇ ಈಗ ಹಿಂದೆಯಿಂದೆಲ್ಲ ನೀವು ಉಪ್ಪನ್ನು ಹಾಕಿರ್ತಾರೆ, ಒಂದು ಸ್ವಲ್ಪ ಅನ್ನಕ್ಕೆ ಉಪ್ಪು ಹಾಕುವಂಥ ಪದ್ಧತಿ ಇರುತ್ತೆ, ಅದನ್ನು ಹಾಕಲೇಬೇಡಿ. ಯಾಕಂದರೆ ಋಣ ಅನ್ನುವಂಥದ್ದು ಜಾಸ್ತಿ ಆಗುತ್ತೆ, ಸಾಲದ ಋಣ ಜಾಸ್ತಿ ಆಗ್ತದೆ. ಸೊ ಅದರಿಂದ ಸಮಸ್ಯೆಗಳು ಬರುವಂಥದ್ದು ಇರುತ್ತೆ. ಮತ್ತು ಆ ಉಪ್ಪನ್ನು ಅಡುಗೆಗೆ ಉಪಯೋಗಿಸುವಾಗಲೂ ಅಂಗೈಯಲ್ಲಿ ಇಟ್ಕೊಂಡು ಎಲ್ಲ ಈಗ ಹಾಕುವಂಥದ್ದು ಮಾಡಬಾರ್ದು. ಸೊ ಆ ಸ್ಪೂನ್ ಅದಕ್ಕೆ ಅಥವಾ ಚಿಟಿಕೆ ರೀತಿಯಲ್ಲಿ ಹಾಕುವಂಥದ್ದು, ಬೆರಳುಗಳಲ್ಲಿ ಹಿಡಿದು ಹಾಕುವಂಥದ್ದು ಮಾಡಬೇಕು. ಅಂಗೈಯಲ್ಲಿ ಇಟ್ಕೊಂಡು ಉಪ್ಪನ್ನು ಹಾಕಿದ್ರೆ ಋಣ ಅನ್ನುವಂಥದ್ದು ಅದು ಭಾಳ ದೀರ್ಘಾವಧಿ ಕಾಲದವರೆಗೂ ಕಾಡಿಸುತ್ತೆ. ಇನ್ನು ಅನ್ನಕ್ಕೆ ಉಪ್ಪು ಹಾಕಿ ನೀವು ಸೇವನೆ ಮಾಡ್ತಾ ಇದ್ದೀರ ಅಂದರೆ ಆದಷ್ಟು ಅದನ್ನು ಅವಾಯ್ಡ್ ಮಾಡಿ, ನಾರ್ಮಲಾಗಿ ಸಾಂಬಾರಿಗೋ ಅಥವಾ ಬೇರೆ ಉಪ್ಪನ್ನು ಹಾಕ್ಕೋಬಹುದು. ಹಾಗಾಗಿ ಅನ್ನಕ್ಕೆ ಮಾತ್ರ ಉಪ್ಪನ್ನು ಹಾಕಿ ಬೇಯಿಸಬಾರ್ದು ಅನ್ನುವಂಥದ್ದು ಒಂದು ಅರಿವು ತಿಳ್ಕೊಳ್ಬೇಕಾಗಿರೋ ವಿಚಾರ.